ಅಲ್ವಾ? ಹಾ, ಈ ಕ್ಯಾಮ್ರಾ ಹಾಕಿದ್ದೀನಿ, ಮಾತಾಡು. ಹೌದು, ನೀವು ಊರಿಗೆ ಹೋಗಲ್ವಾ ನೀನು?
ಹೋಗ್ತೀನಿ, ಬಟ್ ನಮ್ಮ ಶೂಟಿಂಗ್ ಎಲ್ಲ ಮುಗೀಲಿ, ಆಮೇಲೆ ಅಲ್ಲಿ ಒಂದು ವಾರ ಇದ್ಬಿಟ್ಟು ಆ ಆ- ಆ ಮನೆ ತಗೊಂತೀನಿ.
ಬ್ಯುಸಿ ಇದ್ದೀರಲ್ಲ.
ಅಲ್ಲ ಕಣೆ, ಅಮೃತಧಾರಲ್ಲಿ ಎಷ್ಟು ದಿನ ಶೂಟಿಂಗ್ ಮಾಡ್ತೀಯ ತಿಂಗ್ಳಿಗೆ ನೀನು?
ಯಾವ ಮನೆ? ಅಮೃತಧಾರೆ ಮನೆ.
ತಿಂಗ್ಳಿಗ ಎರಡು ಸತಿ ಹೋಗಿದ್ದೀನಿ
ಹಾಂ.
ಅಮೃತಧಾರೆನಲ್ಲಮ್ಮ, ಸಿಹಿ
ಅಮೃತಧಾರೆಗೆ.
ಏಯ್.
ಇದ್ರಲ್ಲಿ.
ನಿಮಗೆ ಗೌತಮ್ ದಿವಾನ್ಸ್ ಗೊತ್ತಾ?
ಹಾ,
ಯಾ, ಗೊತ್ತು ಗೊತ್ತು.
ಅವ್ರು ನನ್ನ ಫ್ರೆಂಡು.
ಹೌದಾ? ಹೇ, ಸೂಪರ್.
ಇದು ಮಾ ಸೀತಾರಾಮದಲ್ಲಿ
ಜ್ಞಾನ ಗೊತ್ತಾ ನಿಮಗೆ? ಜ್ಞಾನ ಗೊತ್ತಾ?
ಹಾಂ.
ಜ್ಞಾನ ಗೊತ್ತು.
ಅವಳು ನನ್ನ ಬೆಸ್ಟ್ ಫ್ರೆಂಡು.
ಯಾ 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 ಯಾ
ಸಿಂಗರ್ ಜ್ಞಾನನ?
ಹ್ಮ್
ಹೌದಾ? ಇದು ಸಿ ಸೀತಾರಾಮದಲ್ಲಿ ಎಷ್ಟು ದಿನ ಶೂಟಿಂಗ್ ಮಾಡ್ತೀಯ ನೀನು?
Fifteen days.
Wow.
Fifteen days Seetharama shooting ಮಾಡ್ತೀಯಾ. ಇಲ್ಲಿಗೆ ಎಷ್ಟು ದಿನ ಡೇಟ್ ಕೊಡ್ತೀಯಾ ಡಿ ಕೆ ಡಿ?
ಇಲ್ಲಿಗ ಮೂರು ದಿವಸ.
ಹ್ಮ್ ಮೂರ್ ದಿವಸ ಇಲ್ಲಿ ಕೊಡ್ತೀಯಾ, ವೀಕ್ಲಿ ಮೂರ್ ದಿವಸ.
ಆಂಟಿ
So when you will go to your school?
ಶೂಟಲ್ಲಿದ್ದೆ.
ಹಿಂಗೆ ಹೇಳೋದು, ಸ್ಕೂಲ್ ರಜಾ ಇಲ್ಲ, ಶೂಟಿಂಗ್ ರಜಾ ಇದ್ದಾಗ, ಸ್ಕೂಲ್ ರಜಾ, ಶೂಟಿಂಗ್ ರಜಾ ಇದ್ದಾಗ, ಮೂವಿ ರಜಾ ಇದ್ದಾಗ, ಎಲ್ಲ ರಜಾ ಇದ್ದಾಗ ಸ್ಕೂಲ್ಗೆ ಹೋಗ್ತೀವಿ.
ಹಾ, ಅದೇ ಅಲ್ಲಿ ಇನ್ನೂ ಬಂದಿಲ್ಲ, ಬಂದ ನಂತರ ಅವ್ರು ಸಂಜೆ ಅಷ್ಟರೊಳಗೆ ಆಗ್ತಾರೆ ಅನ್ಸುತ್ತೆ. ನೈಟ್ ಏನಾದ್ರು ಬರ್ತಾರಲ್ಲ, ಅವಾಗ ಬಂದ್ಮೇಲೆ ಒಂಚೂರು ಕೇಳ್ಬಿಟ್ಟು ಕೇಳು ಹೋಗಿ.
ಆ
ಅಲ್ಲ,
ಹಾ
ಎಲ್ಲ ರಜಾ ಇದ್ದಾಗ ಮನೇಲಿ ಇರ್ತಾರೆ, ಆಮೇಲೆ ಸ್ಕೂಲಿಗೆ ಹೋಗ್ತಾರೆ. ನೀನ್ ಎಲ್ಲ ರಜಾ ಇದ್ದಾಗ ಸ್ಕೂಲಿಗೆ ಹೋಗೋದಾ?
ಹಾ,
ಸ್ಕೂಲ್ ರಜೆ ಇದ್ದಾಗ ಏನು ಮಾಡ್ತೀಯಾ?
ಸ್ಕೂಲ್ ರಜಾ ಇದ್ದಾಗ
ಹಾಂ, ಪಿಕ್ಚರ್ಗೆ ಹೋಗ್ತೀಯಾ?
ಇಲ್ಲ ಅಂಗಡಿ ಇದೆ,
ಮನೇಲಿ
ಪಿಕ್ಚರ್ಗೆ ಹೋಗಲ್ವಾ? ಹಾಂ.
ತಗೊಂಬಂದಿದ್ದಾರೆ, ಮನೆಗೆ ಬರ್ತಾರಲ್ಲ ಇವುಗಳು ಮಾಡಕ್
ಇಲ್ಲ, ನಾವು ಶಾಪಿಂಗ್ ಹೋಗ್ತೀವಿ.
ನಿಂಗೆ ಸ್ಕೂಲ್ಗೆ ಹೋಗೋದಿಷ್ಟನಾ, ಶೂಟಿಂಗ್ ಹೋಗೋದಿಷ್ಟನಾ?
ಬರಲ್ಲ.
ನನಗೆ ಸ್ಕೂಲ್
ಸ್ಕೂಲಲ್ಲಿ ಹೇಗಿರ್ತೀಯಾ?
ಆ ಹಂಗೆ ತಗೋಗಿ ಆಂಟಿ, ಹೋಗಿ ಇಸ್ಕೊಳ್ಳಿ.
You have fan ಬೇಸಾ?
ಇಲ್ಲ ಹೋಗಿ ನೀವು. ಹಾ, ತಗೊಳ್ಳಿ.
ಬಿಂದಾಸ್.
ಅಲ್ಲ ಕಣೆ, ಏ
ಏನ್ ಗೊತ್ತಾ, ನಾನ್ ಮುಂದೆ ಡೀಸೆಂಟ್ ಆಗಿರೋದು, ಫ್ರೆಂಡ್ಸ್ ಮುಂದೆ ಕಿವಿಯಲ್ಲಿ ಗುಸ್ಗುಸು ಅಂತ ಮಾತಾಡೋದು
ಸ್ವಲ್ಪ ಇದೆ, ಅದನ್ನ ಅಲ್ಲಿ ಯಾವ್ದಾದ್ರು ಪಾತ್ರೆಲಿ ಹಾಕೊಳಕ್ ಹೇಳಿ ಅವ್ರಿಗೆ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಓ, ಹಿಂಗಿದ್ದೆಲ್ಲ ಮಾಡ್ತೀಯ ನೀನು?
ಕ್ಲಾಸಲ್ಲಿ.
ಹಾ, ಇಸ್ಕೊಳ್ಳಿ ಇಸ್ಕೊಳ್ಳಿ. ನೀರ್ ಬೇಕು ಅಂತ ಕೇಳಕ್ ಹೇಳಿ ಅವ್ರಿಗೆ.
ಅಲ್ಲ, ನಿಂಗೀಗ ಸೀರಿಯಲ್ ನೋಡಿ
ಇಲ್ಲ, ನೀನ್ ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಅಂದಿದ್ದಲ್ಲೇ, ಎಲ್ಲೇ ಮಾಡ್ಲೇ ಇಲ್ಲ ನೀನ್, ಬ್ಯುಸಿ ಆಗೋದಲ್ಲ.
ಕೇಳ ಕೇಳಿ. ಸರಿ.
ಏನು
ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡ್ತೀನಿ ಅಂದಲ್ಲ ವಂಶಿಕದಾರೆ, ಯಾವಾಗ ಮಾಡ್ತೀಯಾ?
ಮಾಡ್ತೀನಿ, ಬಟ್ ಅಕ್ಕ ಅವ್ರು ಹೇಳಿದ್ರು ನೆಕ್ಸ್ಟ್ ಡೇಟ್.
ಇಷ್ಟು ಬ್ಯುಸಿ ಇದೆಯಾ? ಹ್ಮ್
ನಾನು ಹೇಳಿದೆ ಈ ಶೆಡ್ಯೂಲ್ ಪಕ್ಕ ಕೊಡ್ತೀನಿ ಅಂದೆ.
ಹ್ಮ್ ಹ್ಮ್
ಅವ್ರು ಹೇಳಿದ್ರು ಪಕ್ಕ ಕೊಡ್ತೀಯ ನಾನು ಅಂದೆ.
ಅಲ್ಲ ಸಿಹಿ, ಸೀರಿಯಲ್ ನೋಡಿ ಎಷ್ಟು ಜನ ಗುರ್ತಿಡಿತಾರೆ ನಿನ್ನ ಹೊರಗಡೆ?
ಸಿಕ್ಕಾಪಟ್ಟೆ ನನಗೆ ನೂರಾರು ಕೋಟಿ ಫ್ರೆಂಡ್ಸ್ ಫ್ಯಾನ್ಸ್ ಇದ್ದಾರೆ.
ಯಾ, ನಿಜ ನಿಜ.
ನೂರಾರು ಕೋಟಿ. ಹಾಂ, ಹೌದಾ? ಏನು ಮಾಡ್ತಾರೆ ಫಸ್ಟ್ ಮಾತಾಡಿದ ಕೂಡಲೇ?
ಹೇ, ನೀನ್ ಸಿಹಿನಾ? ಹಾಯ್ ಸಿಹಿ, ಹೇಗಿದ್ಯಾ? ಒಂದ್ ಸೆಲ್ಫಿ ಸಿಹಿ ಬಾವಾ ಪ್ಲೀಸ್
ಹಾಂ, ನೀ ಸೆಲ್ಫಿ ಕೊಡ್ತೀಯಾ ಅಥವಾ ಹೋಗ್ತೀಯಾ?
ಕೊಡ್ತೀನಿ.
ಕೊಡ್ತೀಯಾ?
ಸೇಮ್ ಹಿಂಗೆ ಹೇಳೋದು ಎಲ್ರು.
ಹಾಂ,
ಹೇ ಸಿಹಿ, ರಾಮ್ ಸೀತಾ ಎಲ್ಲಿ? ಅವ್ರು ಚೆನ್ನಾಗಿದ್ದಾರಾ? ಅವ್ರನ್ನ ಕೇಳ್ದೆ ಅಂತ ಹೇಳು.
ಹೌದಾ?
ಬೇರೆ ಡಿ ಕೆ ಡಿ ಇಂದ ಯಾರು ಐಡೆಂಟಿಫೈ ಮಾಡಲ್ವಾ?
ಮಾಡ್ತಾರೆ.
ಹಾ, ನಿನ್ ಡಾನ್ಸ್ ಬಗ್ಗೆ ಯಾರು ಏನು ಹೇಳಲ್ವಾ?
ಆಚೆ ಹೋಗಲ್ಲ
ಆಚೆ ಹೋದಾಗ ಏ ಸಿಹಿ, ನಾನು ನಿನ್ ಸೀತಾರಾಮ ನೋಡ್ತೀನಿ, ಡಿ ಕೆ ಡಿನೂ ನೋಡ್ತೀನಿ, ಹೆಂಗ್ ಮಾಡ್ತೀಯ ಕಣೆ, ರೋಜು ಒಂದ್ ಸೆಲ್ಫಿ.
ಹ್ಮ್
ಆಗ ನಿಂಗೆ ಖುಷಿ ಆಗಲ್ವಾ?
ಸಿಕ್ಕಾಪಟ್ಟೆ ಅವ್ರ ಫನ್ ಕೇಳೋಕೆನೆ ಇಷ್ಟ ನನಗೆ.
ಜಲ್ದಿ ಬೇಗ ಹೊರಡು. ಅವ್ರ ಫನ್ ಕೇಳಕ್ಕೆ ಇಷ್ಟ ಅಂತ ಅವಳಿಗೆ. ಗುರು, ನಾವು ಕೂಡ ಹಿಂಗೆ ಎಂಜಾಯ್ ಮಾಡಿಲ್ಲ.
ಅಂದ್ರೆ ನಿಮ್ಗೆ ಅದೆಲ್ಲ ಫನ್ನ?
ನೀ ಬಂದ್ಯಾ?
ಸೀರಿಯಸ್ಲಿ.
ಹ್ಞೂ ಬೇಬಿ, ಆಗಿಂದ ಕೂತ್ ನೀನ್ ಕೇಳ್ತಾ ಇದ್ದೀನಿ.
ಅಂದ್ರೆ ನೀನ್ ಬಿಸಿ.
ಹಾ.
ವಿಡಿಯೋ ಕಟ್ ಮಾಡ್ಲಾ? ಹಾಂ, ಬಾಯ್ ಮಾಡು, ಬಾಯ್ ಮಾಡು.
ಏನದು? ಬಾಯ್.
ಹಾಂ, ಸಾಕು, ಬಾಯ್ ಮಾಡು. ಇಲ್ಲಿ ಬಾಯ್ ಮಾಡೆ.
ಹೇಳು ಅವ್ರಿಗೆ,
ಬಾಯ್.
ಎಲ್ರಿಗೂ ಬಾಯ್ ಏನು?
ಹೇಳು ಚಿನ್ನಿ. ಗುಡ್ ಟು ಗೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಏ, ಅಲ್ಲ ಕಡೆ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಯ್ತು.
ಗಜೇಂದ್ರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಡಿ.